ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel ನನ್ನ ಕತೆ ನಿಮ್ಮ ಜೊತೆ. ನಾನು ನಿಮ್ಮ ರೇಖಾ ಶಿವಸುತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಬನ್ನಿ, ಪುಟ್ಟಗೌರಿ ಮದುವೆ ಮುಂದಿನ ಭಾಗವನ್ನು ಕೇಳೋಣ. ಪುಟ್ಟಗೌರಿ ಮದುವೆ ಭಾಗ ಹದಿನೆಂಟು. ಇದೆಲ್ಲ ಯಾವ ಕೆಲಸ ಅಕ್ಕ? ಬೆಳಿಗ್ಗೆ ನಾನು ಎದ್ದರೆ ಸ್ಕೂಲಿಗೆ ಹೋಗೋ ಅಷ್ಟರಲ್ಲಿ ಮನೆ ಕೆಲಸ ಎಲ್ಲ ನಾನೇ ಮಾಡಬೇಕಾಗಿತ್ತು. ಹಾಲು ಕರಿಯೋದ್ರಿಂದ ಹಿಡಿದು ಅಡುಗೆವರೆಗೂ ಅವ್ವ ಬೆಳಿಗ್ಗೆ ಬೇಗ ಎದ್ದು ಕೂಲಿ ಕೆಲಸಕ್ಕೆ ಹೊರಟು ಹೋಗ್ತಾ ಇದ್ಲು. ಇನ್ನು ನನ್ನ ತಮ್ಮ ಇನ್ನೂ ಚಿಕ್ಕೋನು, ಅವನಿಗೆ ಯಾವ ಕೆಲಸನೂ ಬರ್ತಾ ಇರಲಿಲ್ಲ. ಗಂಡು ಮಗ ಅಂತ ಹೇಳಿ ಅಪ್ಪನೇ ಆಗಲಿ ಒಬ್ಬನೇ ಆಗಲಿ ಅವನ ಕೈಯಿಂದ ಒಂದು ಮನೆ ಕೆಲಸ ಮಾಡಿಸುತ್ತಾ ಇರಲಿಲ್ಲ. ಸ್ಕೂಲ್ಗೆ ರಜಾ ಇದ್ದಾಗ ಹೊಲದ ಕೆಲಸನೂ ಮಾಡ್ತಾ ಇದ್ದೆ ಎಂದಳು ಗೌರಿ. ಸರಿ ಆಯಿತು ಬಿಡು, ಊಟ ತಂದಿದ್ದೀನಿ, ಬೇಗ ಊಟ ಮಾಡ್ಕೊ, ಆಮೇಲೆ ಅತ್ತೆ ಬಂದು ನೋಡಿದರೆ ಅದಕ್ಕೂ ಏನಾದರೂ ಕೊಂಕು ಮಾತಾಡ್ತಾರೆ ಅಂತ ಹೇಳಿ ಊಟದ ತಟ್ಟೆಯನ್ನು ಅವಳ ಕೈಗೆ ಕೊಟ್ಟಳು ಸುಧಾ. ಬೆಳಗ್ಗೆಯಿಂದ ಒಂದು ತುತ್ತು ಅನ್ನ ಇರಲಿ, ಒಂದು ಲೋಟ ನೀರನ್ನು ಸಹ ಕುಡಿದಿರಲಿಲ್ಲ. ಕೈಗೆ ತಟ್ಟೆ ಬರುತ್ತಲೇ ಹೊಟ್ಟೆ ತನ್ನ ಇರುವನ್ನು ತೋರಿಸಿತು. ಸುಧಾ ಕೊಟ್ಟ ಊಟವನ್ನು ಒಂದೇ ಉಸಿರಿಗೆ ತಿಂದು ಮುಗಿಸುತ್ತಾಳೆ. ಅವಳನ್ನು ಆ ರೀತಿ ನೋಡಿದ ಸುಧಾಳಿಗೆ ಅಯ್ಯೋ ಪಾಪ ಅನಿಸದೆ ಇರಲಿಲ್ಲ. ಸರಿ, ನೀನು ಇಲ್ಲೇ ಇರು, ಅತ್ತೆ ಏನಾದರೂ ನಿನ್ನ ಕೇಳಿದರೆ ನಾನೇ ನಿನ್ನನ್ನು ಕರಿತೀನಿ, ಅಲ್ಲಿವರೆಗೂ ನೀನು ಹೊರಗೆ ಬರೋದಕ್ಕೆ ಹೋಗಬೇಡ ಅಂತ ಹೇಳಿದ ಸುಧಾ ಅವಳು ಊಟ ಮಾಡಿದ ತಟ್ಟೆಯನ್ನು ತೆಗೆದುಕೊಂಡು ಅಲ್ಲಿ ಪಾತ್ರೆ ತೊಳೆಯಲು ನಲ್ಲಿಯ ವ್ಯವಸ್ಥೆ ಇದ್ದ ಕಡೆ ಆ ತಟ್ಟೆಯನ್ನು ಇಟ್ಟು ಮನೆ ಒಳಗಡೆ ಹೋಗುತ್ತಾಳೆ. ತಿಥಿಯ ಕಾರ್ಯಕ್ಕೆ ಬಂದಿದ್ದ ನೆಂಟರೆಲ್ಲ ಹೊರಟು ಹೋಗಿದ್ದರು. ಮನೆಯಲ್ಲಿ ನೆಂಟರು ಅಂತ ಸುಧಾಳ ತಂದೆ ತಾಯಿ ಮಾತ್ರ ಉಳಿದಿದ್ದರು. ಮಗಳು ಮನೆ ಒಳಗಡೆ ಬರುತ್ತಿದ್ದಂತೆ ಅವಳನ್ನು ಅವಳ ರೂಮಿಗೆ ಕರೆದುಕೊಂಡು ಹೋಗಿ ಬುದ್ಧಿ ಹೇಳಲು ಶುರು ಮಾಡುತ್ತಾರೆ. ಅಲ್ಲ ಕಣೋ ಮಗಳೇ, ನಿನಗೆ ಏನಾದರೂ ಬುದ್ಧಿ ಇದೆಯಾ? ನಿನ್ನ ಅತ್ತೆನ ಎದುರಾಕೊಂಡು ಆ ಹುಡುಗಿಗೆ ಇಷ್ಟೊಂದು ಉಪಚಾರ ಮಾಡ್ತಾ ಇದೆಯಲ್ಲ, ಒಂದು ವೇಳೆ ನಿನ್ನ ಅತ್ತೆ ನಿನ್ನ ಮೇಲಿನ ಕೋಪಕ್ಕೆ ಆಸ್ತಿ ಕೊಡದೆ ಹೋದರೆ ಏನು ಮಾಡ್ತೀಯಾ? ನೋಡು, ನಿನ್ನ ಅತ್ತೆ ಹತ್ರ ನೈಸಾಗಿ ಮಾತಾಡಿ ಅವರ ಹತ್ರ ಇರೋ ಹಣ ಒಡವೆ ಎಲ್ಲ ನಿನ್ನದಾಗಿ ಮಾಡ್ಕೊ ಎಂದರು ಸುಧಾಳ ತಂದೆ ಗೋಪಾಲ. ಏನಪ್ಪ ಈಗ ಮಾತಾಡ್ತಾ ಇದ್ದೀರಾ? ಪಾಪ ಗೌರಿ ಬೆಳಗ್ಗೆಯಿಂದ ಒಂದು ಲೋಟ ನೀರನ್ನು ಸಹ ಕುಡಿದಿರಲಿಲ್ಲ. ಅಂಥದ್ರಲ್ಲಿ ಅವಳಿಗೆ ಊಟ ತಗೊಂಡು ಹೋಗಿ ಕೊಟ್ಟಿದ್ದು ತಪ್ಪಾ? ಅತ್ತೆ ಏನೋ ಮಗನನ್ನು ಕಳೆದುಕೊಂಡ ದುಃಖದಲ್ಲಿ ಆ ರೀತಿ ಮಾತಾಡ್ತಾ ಇದ್ದಾರೆ ಅಂದರೆ ನೀವು ಹಾಗೆ ಆಡ್ತಾ ಇದ್ದೀರಲ್ಲ ಎಂದಳು ಸುಧಾ. ಅದು ಆಗಲ್ಲ ಕಣವ್ವ, ನಿನ್ನ ಒಳ್ಳೆಯದಕ್ಕೆ ಹೇಳ್ತಾ ಇರೋದು, ನಾನು ಹೇಳೋದನ್ನು ಕೇಳೋದು ಕಲಿ ಎಂದರು ಗೋಪಾಲ.
ಅಪ್ಪ, ನನಗೂ ಕೂಡ ಎರಡು ಹೆಣ್ಣು ಮಕ್ಕಳು ಇದ್ದಾರೆ. ಒಂದು ಹೆಣ್ಣನ್ನು ನೋಯಿಸಿದ ಪ ಶಾಪ ನಮಗೆ ತಟ್ಟಬಾರದು ಅಂತ ಅಂದರೆ ನಿಮಗೂ ಕೂಡ ಇನ್ನೂ ಒಬ್ಬಳು ಮಗಳಿದ್ದಾಳೆ. ಅವಳಿಗೂ ಕೂಡ ಗೌರಿಗೆ ಬಂದಂತಹ ಪರಿಸ್ಥಿತಿ ಬಂದರೆ ಆಗ ಏನು ಮಾಡ್ತೀರಾ? ಆ ಮನೆಯಲ್ಲಿ ಇರೋ ಬೇರೆ ಸೊಸೆಯರಿಗೂ ಸಹ ಇದೇ ರೀತಿ ಹೇಳಿಕೊಡ್ತೀರಾ ಎಂದಳು. ಅಂತಹ ಪರಿಸ್ಥಿತಿ ನನ್ನ ಮಗಳಿಗೆ ಬಂದರೆ ಆ ಮನೆಯಲ್ಲಿ ಒಂದು ಕ್ಷಣ ಕೂಡ ಇರಿಸೋದಿಲ್ಲ, ವಾಪಸ್ ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ ಎಂದರು ಗೋಪಾಲ. ನೀನು ಚೆನ್ನಾಗಿ ಅನುಕೂಲವಾಗಿ ಇರೋದಕ್ಕೆ ಈ ರೀತಿ ಮಾತಾಡ್ತಾ ಇದ್ದೀರಾ. ಆದರೆ ಪಾಪ ಗೌರಿ ಮನೆ ಪರಿಸ್ಥಿತಿ, ಕೂಲಿ ಮಾಡಿಕೊಂಡು ಜೀವನ ಮಾಡುವವರು. ಈ ಸಮಾಜ ಎಲ್ಲರನ್ನೂ ಒಂದೇ ರೀತಿ ನೋಡೋದಿಲ್ಲ ಅಪ್ಪ. ನಿನ್ನ ಹತ್ತಿರ ದುಡ್ಡು ಜನಬಲ ಇರೋದಕ್ಕೆ ಯಾರೂ ಏನೂ ನಿನ್ನ ಮುಂದೆ ಮಾತಾಡೋದಿಲ್ಲ. ಆದರೆ ಬಡವರ ಮನೆಯ ಪರಿಸ್ಥಿತಿಯೇ ಬೇರೆ. ನೀನು ಈಗ ಅದನ್ನೆಲ್ಲ ಬಿಟ್ಟಾಕು. ನಾನು ಗೌರಿಗೆ ನನ್ನ ಕೈಯಿಂದ ಏನು ಸಹಾಯ ಆಗುತ್ತೋ ನಾನು ಮಾಡೇ ಮಾಡ್ತೀನಿ ಎಂದಳು ಸುಧಾ. ಮಗಳ ಮಾತು ಕೇಳಿದ ರುಕ್ಮಿಣಮ್ಮ, ರೀ, ನಮ್ಮ ಸುಧಾ ಸರಿಯಾಗಿ ಹೇಳ್ತಾ ಇದ್ದಾಳೆ. ಆ ಹುಡುಗಿ ಮೇಲೆ ನಮಗೆ ಯಾವ ದ್ವೇಷನೂ ಇಲ್ಲ. ಅಂಥದ್ರಲ್ಲಿ ಅವಳಿಗೆ ಸಹಾಯ ಮಾಡಬೇಡ ಅಂತ ಯಾಕೆ ಹೇಳ್ತೀರಾ? ಅದು ಅಲ್ಲದೆ ನಂಜಮ್ಮ ಆಸ್ತಿ ಕೊಡೋದಿಲ್ಲ ಅಂತ ಹೇಳೋದಕ್ಕೆ ಇದೇನೋ ಅವಳ ಸ್ವಯಾರ್ಜಿತ ಆಸ್ತಿಯಲ್ಲ, ಇದು ಪಿತ್ರಾರ್ಜಿತ ಆಸ್ತಿ. ಅವಳು ಬದುಕಿರೋ ತನಕ ಈ ಆಸ್ತಿ ಭಾಗ ಆಗದೇನೆ ಇರಬಹುದು. ಆದರೆ ಆಕೆ ಸತ್ತ ಮೇಲೆ ಇವರಿಗೆ ತಾನೇ ಆಸ್ತಿಯೆಲ್ಲ ಸಿಗುತ್ತೆ. ಈಗ ನೀವು ಇಲ್ಲದೆ ಇರೋ ಮಾತನ್ನೆಲ್ಲ ಆಡೋದಕ್ಕೆ ಆಡೋದನ್ನು ಫಸ್ಟು ನಿಲ್ಲಿಸಿ, ನಡೀರಿ ಊರಿಗೆ ಹೋಗೋಣ ಅಂತ ಹೇಳಿ ಗಂಡನನ್ನು ಕರೆದುಕೊಂಡು ಹೊರಗೆ ಬರುತ್ತಾರೆ. ಮತ್ತೊಂದು ಸಾರಿ ಶೇಖರನ ರೂಮಿಗೆ ಹೋಗಿ ಊರಿಗೆ ಹೊರಡುತ್ತಿರುವುದಾಗಿ ತಿಳಿಸಿ ಅಲ್ಲಿಂದ ಹೊರಟು ಬಿಡುತ್ತಾರೆ. ಸಂಜೆ ನಾಲ್ಕು ಗಂಟೆ ಆಗಿತ್ತು. ಕೊಟ್ಟಿಗೆಯಲ್ಲಿ ಹಾಲು ಕರೆಯುವ ಐದು ಹಸುಗಳು ಇದ್ದವು. ಹಾಲು ಕರೆಯೋದಕ್ಕೆ ಅಂತಲೇ ಒಬ್ಬ ಆಳನ್ನು ನೇಮಕ ಮಾಡಿದ್ದರು. ಅವನು ಬೆಳಿಗ್ಗೆ ಮತ್ತು ಸಂಜೆ ಹೊತ್ತು ಬಂದು ಹಾಲನ್ನು ಕರೆದುಕೊಟ್ಟು ಕೊಟ್ಟಿಗೆ ಕ್ಲೀನ್ ಮಾಡಿ ಹೋಗಬೇಕಾಗಿತ್ತು. ಅವನು ಕೊಟ್ಟಿಗೆ ಕೆಲಸಕ್ಕೆ ಬಂದರೆ ಅವನ ಹೆಂಡತಿ ಮನೆ ಕೆಲಸಕ್ಕೆ ಬರುತ್ತಿದ್ದಳು. ಅಮ್ಮ ಅವರೇ, ಹಾಲು ಕರೆಯೋದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಕೊಡಿ ಅಂತ ಹೇಳಿ ಬಟ್ಟಲು ಹಿಡಿದುಕೊಂಡು ನಿಂತನು. ಆಗ ಅಲ್ಲಿಗೆ ಬಂದ ನಂಜಮ್ಮ, ನೋಡೋ ಕೆಂಚ, ನಾಳೆಯಿಂದ ಹಾಲು ಕರೆಯುವ ಕೆಲಸಕ್ಕೆ ಬರಬೇಡ. ಹಾಗೆ ನಿನ್ನ ಹೆಂಡತಿಗೂ ಹೇಳಿಬಿಡು, ಅವಳು ಕೂಡ ಇನ್ಮುಂದೆ ಮನೆ ಕೆಲಸಕ್ಕೆ ಬರೋದು ಬೇಡ ಎಂದರು ನಂಜಮ್ಮ. ನಂಜಮ್ಮನ ಮಾತು ಕೇಳಿ ಕೆಂಚ, ಯಾಕಮ್ಮವ್ರೆ ಇಬ್ಬರೂ ಕೆಲಸದಿಂದ ತೆಗಿತಾ ಇದ್ದೀರಾ? ನಾವು ಏನಾದರೂ ತಪ್ಪು ಮಾಡಿದ್ವಾ ಎಂದನು.
ನೀವೇನು ತಪ್ಪು ಮಾಡಿಲ್ಲ, ಆದರೆ ನಮ್ಮ ಮನೆಗೆ ಹೊಸ ಕೆಲಸದವಳು ಬಂದವಳೆ, ಇನ್ಮೇಲೆ ಅವಳೇ ಎಲ್ಲ ಇದನ್ನೆಲ್ಲ ಮಾಡ್ತಾಳೆ. ಬೇಕಿದ್ದರೆ ಹೊಲದಲ್ಲಿ ಕೂಲಿ ಕೆಲಸಕ್ಕೆ ಆಳುಗಳು ಬೇಕು, ಅಲ್ಲಿಗೆ ಬನ್ನಿ, ಮನೆ ಕೆಲಸಕ್ಕೆ ಬೇಡ ಎಂದಳು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸುಧಾಳನ್ನು ಕಂಡು, ಏ ಸುಧಾ, ಹೋಗಿ ಆ ಗೌರಿನ ಕರ್ಕೊಂಡು ಬಾ ಇಲ್ಲಿ ಎಂದರು ನಂಜಮ್ಮ. ಸರಿ ಅಂತ ತಲೆ ಆಡಿಸಿದ ಸುಧಾ ಗೌರಿ ಇರುವ ರೂಮ್ಗೆ ಬಂದು ಅವಳನ್ನು ಕರೆದುಕೊಂಡು ಬರುತ್ತಾಳೆ. ಗೌರಿ ಬಂದಿದ್ದನ್ನು ನೋಡಿದ ನಂಜಮ್ಮ, ನೋಡೇ ಗೌರಿ, ಇನ್ಮೇಲೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಐದು ಹಸುಗಳ ಹಾಲು ಕರಿಬೇಕು. ಆಮೇಲೆ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿ ಬಂದು ಮನೆ ಗುಡಿಸಿ ಒರೆಸಿ ಮಾಡಬೇಕು. ನೀನು ಅಷ್ಟು ಮಾಡುವಷ್ಟರಲ್ಲಿ ಎಲ್ಲರದು ಸ್ನಾನ ಆಗಿ ತಿಂಡಿಯಾಗಿರ್ತದೆ. ಎಲ್ಲರ ಬಟ್ಟೆ ಒಗೆದು ಪಾತ್ರೆ ತೊಳೆದು ಆಮೇಲೆ ನೀನು ನಾಷ್ಟ ಮಾಡಬೇಕು ಎಂದಳು. ಮೊದಲೇ ನಂಜಮ್ಮ ಎಂದರೆ ಹೆದರುತ್ತಿದ್ದ ಗೌರಿ ಅವಳ ಮಾತಿಗೆ ಎದುರಾಡದೆ ಸರಿ ಅತ್ತೆ ಅಂತ ಹೇಳಿ ತಲೆಯಾಡಿಸುತ್ತಾಳೆ. ಈಗ ಹೋಗಿ ಹಿತ್ತಲಲ್ಲಿ ಬೆಳಗೋ ಪಾತ್ರೆಗಳು ಅವೆ, ಎಲ್ಲನೂ ಚೆನ್ನಾಗಿ ಬೆಳಗಿ ತಂದು ಜೋಡಿಸು ಎಂದಳು ನಂಜಮ್ಮ. ಆ ಪಾತ್ರೆಗಳನ್ನು ನೆನೆಸಿಕೊಂಡ ಸುಧಾಳಿಗೆ ಭಯವಾಗಿತ್ತು. ಯಾಕಂದರೆ ಅವು ಬೆಳಿಗ್ಗೆ ಅಡುಗೆಗೆ ಅಂತ ಕೊಟ್ಟಿದ್ದ ದೊಡ್ಡ ದೊಡ್ಡ ಪಾತ್ರೆಗಳು. ಅಷ್ಟು ಭಾರ ಇರೋ ಪಾತ್ರೆಗಳನ್ನು ಪಾಪ ಇಷ್ಟು ಚಿಕ್ಕ ಹುಡುಗಿ ಹೇಗೆ ತೊಳೆಯುತ್ತಾಳೆ ಅನ್ನೋದು ಚಿಂತೆಯಾಗಿತ್ತು. ಹಿತ್ತಲಿಗೆ ಬಂದ ಗೌರಿ ಮೊದಲು ನೀರು ಹಾಕಿ ಎಲ್ಲವನ್ನು ಚೆನ್ನಾಗಿ ಸ್ವಚ್ಛ ಮಾಡಿ ಚಗರೆ ಮತ್ತು ಸೋಪು ತೆಗೆದುಕೊಂಡು ಒಂದೊಂದಾಗಿ ಚೆನ್ನಾಗಿ ಉಜ್ಜಿ ತೊಳೆದು ಪಕ್ಕದಲ್ಲಿ ಸಿಮೆಂಟ್ ಹಾಕಿದ್ದ ಜಾಗಕ್ಕೆ ನೀರು ಹಾಕಿ ಎಲ್ಲ ಬೋಸಿಗಳನ್ನು ಉಲ್ಟಾ ಮಾಡಿ ಇಡುತ್ತಾಳೆ. ದೊಡ್ಡ ದೊಡ್ಡ ಪಾತ್ರೆಗಳು ತೊಳೆದ ನಂತರ ಅಷ್ಟೇ ವೇಗವಾಗಿ ಚಿಕ್ಕ ಪಾತ್ರೆಗಳನ್ನು ಸಹ ತೊಳೆದು ಮುಗಿಸುತ್ತಾಳೆ. ಸುಮಾರು ಒಂದು ಗಂಟೆಯಲ್ಲೇ ಎಲ್ಲ ಪಾತ್ರೆಗಳನ್ನು ತೊಳೆದು ಮುಗಿಸಿದ್ದಳು. ಈ ಕೆಲಸ ಅವಳ ಕೈಯಲ್ಲಿ ಆಗೋದಿಲ್ಲ. ಸೋಂಬೇರಿಯ ಹಾಗೆ ಸ್ವಲ್ಪ ಪಾತ್ರೆಗಳನ್ನು ಮಾತ್ರ ತೊಳೆದಿರುತ್ತಾಳೆ. ಆ ನೆಪದಲ್ಲಿ ಅವಳಿಗೆ ಬಾಯಿಗೆ ಬಂದಂತೆ ಬೈಯಬೇಕು ಅಂತ ಅಂದುಕೊಂಡು ಬಂದ ನಂಜಮ್ಮ ಎಲ್ಲ ಪಾತ್ರೆಗಳನ್ನು ತೊಳೆದಿಟ್ಟಿರುವುದನ್ನು ಕಂಡು ಆಶ್ಚರ್ಯಪಡುತ್ತಾಳೆ. ಈ ಪಾತ್ರೆಗಳನ್ನು ತೊಳೆಯೋದಕ್ಕೆ ಕೆಲಸದವಳು ಐನೂರು ರೂಪಾಯಿ ಎಕ್ಸ್ಟ್ರಾ ಕೇಳಿದಳು. ಪಾತ್ರೆ ಕೆಲಸ ಮುಗಿದಿದ್ದೇ ತಡ. ನೋಡು, ಸ್ನಾನದ ಮನೆಯಲ್ಲಿ ರಾಶಿ ಬಟ್ಟೆ ಬಿದ್ದವೆ. ನೆಂಟರೆಲ್ಲ ನಿನ್ನೆ ಬಂದಿದ್ದರಿಂದ ಬೆಳಿಗ್ಗೆ ಇಲ್ಲೇ ಸ್ನಾನ ಮಾಡವ್ರೆ. ಬೇಗ ಬೇಗ ಬಟ್ಟೆ ಒಗೆದಾಕು ಎಂದರು. ಅದನ್ನು ಕೇಳಿಸಿಕೊಂಡ ಸುಧಾ, ಅಲ್ಲ ಅತ್ತೆ, ವಾಷಿಂಗ್ ಮಷಿನ್ ಇರಬೇಕಾದ್ರೆ ಕೈಯಲ್ಲಿ ಯಾಕೆ ಬಟ್ಟೆ ಒಗೆಯೋದು? ಪಾಪ ಇಷ್ಟೊಂದು ಪಾತ್ರೆ ತೊಳೆದವಳೆ, ಈಗ ಮತ್ತೆ ಇಷ್ಟೊಂದು ಬಟ್ಟೆ ಒಗಿಬೇಕಾ ಅಂದರೆ ಅವಳಿಗೂ ಕಷ್ಟ ಆಗಲ್ವಾ? ಅದು ಅಲ್ಲದೆ ನಾನು ಇಷ್ಟೊತ್ತಲ್ಲಿ ಬಟ್ಟೆ ಒಗಿತೀನಿ ಅಂದಾಗ ಇಷ್ಟೊತ್ತಲ್ಲಿ ಬೇಡ, ಬೆಳಗ್ಗೆ ಹೊತ್ತು ಒಗಿ ಅಂತ ಹೇಳ್ತಾ ಇದ್ರಿ ಎಂದಳು ಸುಧಾ. ಸುಧಾಳ ಮಾತಿಗೆ ಕೋಪಗೊಳ್ಳುತ್ತಾ ನಂಜಮ್ಮ, ಈ ಮನೆ ಯಜಮಾನಿ ನಾನು, ನಾನು ಹೇಗೆ ಹೇಳ್ತೀನೋ ಆ ರೀತಿ ಕೇಳಬೇಕು ಅಷ್ಟೇ ನಿಮ್ಮ ಕೆಲಸ. ನಿನಗೆ ಅಷ್ಟೊಂದು ಅಯ್ಯೋ ಅಂತ ಅನಿಸಿದ್ರೆ ನೀನೇ ಬಟ್ಟೆ ಒಗಿ. ಆದರೆ ಇನ್ನೊಂದು ಮಾತು, ಅಡುಗೆ ಯಾವ ಟೈಮಲ್ಲಿ ಆಗ್ತಿತ್ತೋ ಅದೇ ಟೈಮಿಗೆ ರೆಡಿ ಇರಬೇಕು. ಅದರಲ್ಲಿ ಒಂದು ಗಳಿಗೆ ಕೂಡ ವ್ಯತ್ಯಾಸ ಇರಬಾರದು ಎಂದಳು ನಂಜಮ್ಮ. ಪ್ರತಿದಿನ ಏಳುವರೆ ಅಷ್ಟರಲ್ಲಿ ಅಡುಗೆ ರೆಡಿಯಾಗಿ ಮನೆ ಜನ ಎಲ್ಲ ಎಂಟು ಗಂಟೆ ಒಳಗಡೆ ಊಟ ಮುಗಿಸುತ್ತಿದ್ದರು. ಆಗಲೇ ಟೈಮ್ ಆರು ಮೂವತ್ತು ಆಗಿತ್ತು. ಗೌರಿಗೆ ಸಹಾಯ ಮಾಡುತ್ತಾ ಕುಳಿತರೆ ಅಡುಗೆ ಮಾಡೋದಕ್ಕೆ ಸಮಯ ಆಗುತ್ತೆ ಅಂತ ಯೋಚನೆಗೆ ಬಿದ್ದಳು. ಅದನ್ನು ಅರ್ಥ ಮಾಡಿಕೊಂಡ ಗೌರಿ, ಪರವಾಗಿಲ್ಲ ಅಕ್ಕ, ನೀವು ಹೋಗಿ ಅಡುಗೆ ಕೆಲಸ ನೋಡ್ಕೊಳ್ಳಿ, ನಾನು ಎಲ್ಲ ಬಟ್ಟೆ ಒಗೆದಾಕ್ತೀನಿ ಎಂದಳು. ಗೌರಿ ಬಟ್ಟೆಗಳನ್ನೆಲ್ಲ ಒಗೆದು ಒಣ ಹಾಕಿ ಬರುವ ಹೊತ್ತಿಗೆ ಆಗಲೇ ರಾತ್ರಿ ಒಂಬತ್ತು ಗಂಟೆ ಮೇಲಾಗಿತ್ತು. ಕೆಲಸದಲ್ಲಿ ಪಳಗಿದ್ದ ಕೈ ಬೇಗ ಬೇಗ ಕೆಲಸವನ್ನು ಮುಗಿಸಿದಳು. ಬಂದು ನೋಡಿದ ನಂಜಮ್ಮನಿಗೆ, ಪರವಾಗಿಲ್ಲ ಹುಡುಗಿ, ಕೆಲಸದಲ್ಲಿ ಬಹಳ ಚುರುಕವಳೆ ಎಂದುಕೊಂಡಳು. ಆದರೆ ಏನು ಚುರುಕಿದ್ರೆ ಏನು, ನನ್ನ ಮಗನನ್ನು ನುಂಗಿ ನೀರು ಕುಡಿದವಳು ಎಂದುಕೊಂಡು ವಾಪಸ್ ಬಂದವಳೆ ಸುಧಾಳಿಗೆ ಗೌರಿಗೆ ಏನು ಊಟ ಕೊಡಬೇಕು, ಎಷ್ಟು ಕೊಡಬೇಕು ಅಂತ ಅಳತೆ ಮಾಡಿಕೊಟ್ಟು ಹೇಳಿ ಹೋಗಿದ್ದಳು. ಅಷ್ಟೊಂದು ಪಾತ್ರೆ ಬಟ್ಟೆ ತೊಳೆದು ಸುಸ್ತಾಗಿದ್ದ ಗೌರಿ ಸುಧಾ ಕೊಟ್ಟ ಊಟವನ್ನು ತಿಂದು ರೂಮಿಗೆ ಹೋದಳು. ತನ್ನ ಜೀವನ ಅತಂತ್ರ ಸ್ಥಿತಿಗೆ ಬಂದಿದ್ದನ್ನು ನೆನೆದು ಮಧ್ಯರಾತ್ರಿ ಕಳೆದರೂ ನಿದ್ದೆ ಸುಳಿಯಲಿಲ್ಲ. ಅವಳಿಗೆ ನಿದ್ದೆ ಬರುವ ಹೊತ್ತಿಗೆ ಬೆಳಗಿನ ಜಾವ ಮೂರು ಗಂಟೆ ಆಗಿತ್ತು. ಬೇಕು ಬೇಕು ಅಂತಲೇ ಬೇಗ ಎದ್ದು ಬಂದ ನಂಜಮ್ಮ ಕೊಟ್ಟಿಗೆಗೆ ಬಂದು ನೋಡಲು ಗೌರಿ ಎದ್ದು ಬರದೇ ಇರೋದನ್ನು ಕಂಡು ಅವಳಿಗ ರೂಮಿಗೆ ಬರುತ್ತಾಳೆ. ಇನ್ನೂ ಮಲಗಿರುವವಳನ್ನು ಕಂಡು, ಆಗಲೇ ಐದು ಗಂಟೆ ಆಗದೆ, ದೊಡ್ಡ ಮಹಾರಾಣಿ ಥರ ಇನ್ನೂ ಮಲಗವಳೆ ಅಂತ ಬೈದುಕೊಂಡೆ ಸ್ನಾನದ ಮನೆಯ ಒಲೆಯಲ್ಲಿ ಉರಿಯುತ್ತಿದ್ದ ಒಂದು ಕಟ್ಟಿಗೆಯನ್ನು ತೆಗೆದುಕೊಂಡು ಬಂದು ಗೌರಿಯ ಕೈ ಮೇಲೆ ಇಟ್ಟಳು. ಆ ನೋವನ್ನು ತಾಳಲಾರದೆ ಗೌರಿ ಅಮ್ಮ ಎಂದು ಕಿರುಚಿಕೊಂಡು ಎದ್ದಳು. ಕತೆ ಮುಂದುವರಿಯುತ್ತದೆ.
ಕಥೆಯೇ ಹೇಗೆ ಬರ್ತಾ ಇದೆ ಅನ್ನೋದನ್ನು ದಯವಿಟ್ಟು ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು, ಕಮೆಂಟು, ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ಧನ್ಯವಾದಗಳು.